ಸಾಯಂಕಾಲ ಸಮಯದಲ್ಲಿ ಈ ಹಕ್ಕಿ ಪಕ್ಷಿಗಳ ಚಿಲಿಪಿಲಿ ನಾದವನ್ನು ಕೇಳಿದ್ರೆ ಮನಸ್ಸಿಗೆ ಎಷ್ಟೊಂದು ಸಂತೋಷ ಆಗ್ತಾ ಇದೆ. ಈ ಸಮಯದಲ್ಲಿ ನನ್ನ ಮನಸ್ಸು ತುಂಬಾ ರೋಮಾಂಚನವಾಗ್ತಾ ಇದೆ.
ಈ ಗಂಧದ ಗುಡಿಯ ನಾಡಿನಲ್ಲಿ ಹಗ್ಗದ ಅರಸನಿಗೆ ಬಗ್ಗದ ಹುಲಿಯಾಗಿ ಗಂಡವೇ ಪುಣ್ಯನಿಂದ ದಂಡು ಕಟ್ಟಿ ಮೆರೆಯುತ್ತಿದ್ದಾನೆ ಈ ಚಕ್ರವರ್ತಿ. ಇಲ್ಲಿ ಸುಂದರವಾಗಿ ಅರಳಿ ನಿಂತಿರುವ ರೋಜದ ಹುಡುಗಿ ಯಾರಿರಬಹುದು? Hello, excuse me,
ಯಾರು? ಹಾಯ್ ಚಕ್ರವರ್ತಿ, ನೀನಾ? ನೋಡು, ಈ ಮಧ್ಯದಾರಿಯಲ್ಲಿ ನಿಂತು ಏನೋ ವಿಚಾರ ಮಾಡೋಕೆ ಕಾಣ್ತಾ ಇದೆಯಲ್ಲ, Something?
nothing. Oh my god Revathi, ನೀನಾ? ಯಾರ ದಾರಿ ಕಾಯ್ತಿರುವೆ? ಇವನು ವಿಚಾರ ಮಾಡಲ್ಲ, ಮೊದಲೇ ಆಚಾರ ಗೊತ್ತಿಲ್ಲ, ಸೀಹದಂತೆ ಘರ್ಜನೆ ಮಾಡ್ತಾ ಇರ್ತಾನೆ ದಡಿ ಚಕ್ರವರ್ತಿ.
ಹಾಗೇನೇ ಇಲ್ಲ, ಮನೆಯಲ್ಲಿ ಕುಳಿತು ತುಂಬಾ ಬೇಜಾರಾಗಿತ್ತು, ಅದಕ್ಕೆ ಸ್ವಲ್ಪ ವಾಕಿಂಗ್ ಹೋಗೋಣಂತ ಬಂದೆ ಅಷ್ಟೇ.
ನೋಡು ರೇವತಿ, ನೀನು 2020ರಲ್ಲಿ ಇಂಗ್ಲೆಂಡ್ಗೆ ಫ್ಯಾಷನ್ ಡಿಸೈನರ್ ಆಗಿ ಬಂದಿದ್ದೆ, ನಿನಗೆ ನೆನಪಿದೆಯಾ? ನಾವು ಮೊದಲು ಮೀಟ್ ಆಗಿದ್ದು ಅಲ್ಲಿಯೇ. ನಿನ್ನ ಕಣ್ಣೋಟಕ್ಕೆ ನನ್ನ ಮನಸ್ಸು ಸೆಳೆದಿತ್ತು.
ಹೌದು, ಇಂಡಿಯಾ ಶೋ ಒಳಗೆ ನಾನೇ ಫಸ್ಟ್ ರ್ಯಾಂಕ್ ಬಂದಿದ್ದೆ. ಆದ್ರೆ ಈಗ ಕ್ಯಾಂಪ್ ಮುಗಿಸ್ಕೊಂಡು ಈಗ ತಾನೇ ಬಂದಿದ್ದೇನೆ.
ಆಗ ನಿನ್ನ ವಾಚ್ ಮಾಡ್ತಾ ಇದ್ದೆ. ಏನು ನಿನ್ನ ಸ್ಟೈಲು, ಏನು ನಿನ್ನ ಸ್ಮೈಲು, ನೀ ಕೊಡುವ ಲುಕ್ಕು, ಫ್ಯಾಷನ್ ಡ್ರೆಸ್ ನೋಡಿ ಫಿದಾ ಆಗ್ಬಿಟ್ಟೆ ರೇವತಿ.
ಹೌದಾ? ಇಂಟರ್ನ್ಯಾಷನಲ್ ಅಲ್ಲಿ ಆ ರೌಡಿಗಳಿಗೆ ಕೆಚ್ಚ ಹಾಕೋದು ಬಿಟ್ಟು ನನಗೆ ಕೆಚ್ಚ ಹಾಕ್ತಾ ಇದೆಯಲ್ಲ, ಏನು?
ರೇವತಿ, ಮೊನ್ನೆ ನಿಮ್ಮ ಮನೆಯಲ್ಲಿ ಕಂಡಾಕ್ಷಣ ಕಣ್ಣಿಗೆ ನಿದ್ದೆ ಇಲ್ಲ, ಮನಸ್ಸು ಸುದ್ದಿ ಇಲ್ಲ. ಒಟ್ಟಾರೆ ಹೇಳ್ಬೇಕಂದ್ರೆ ನಿನ್ನ ಮೇಲೆ ಫ್ಯಾರಿಗೆ ಆಗ್ಬಿಟ್ಟಿದೆ ರೇವತಿ.
ವಾಟ್ ಚಕ್ರವರ್ತಿ, ಏನ್ ಮಾತಾಡ್ತಾ ಇದ್ಯಾ? ನಾನು ಈಗಾಗಲೇ ಭರತನನ್ನು ಪ್ರೀತಿಸ್ತಾ ಇದ್ದೇನೆ, ಅವನನ್ನೇ ಮದುವೆ ಆಗ್ಬೇಕಂತ ಆಸೆ ಪಡ್ತಾ ಇದ್ದೇನೆ ಭರತ್.
ಅದು ಬರೀ ಪ್ರೀತಿಯ ಕಪಟ ನಾಟಕ ತಾನೆ. ಮದುವೆ ಅವನನ್ನೇ ಆಗು, ಯಾರು ಬೇಡ ಅಂತಾರೆ. ಪ್ರೀತಿ ಮಾತ್ರ ನನ್ನನ್ನೇ ಮಾಡು, ನಿನಗೆ ಸ್ವರ್ಗ ಸುಖ ಕೊಡ್ತೀನಿ.
ನೋಡಿ, ಆ ಶ್ರೀರಾಮನನ್ನು ಪ್ರೀತಿಸಿ, ಅವ್ರ ತಮ್ಮನನ್ನು ಪ್ರೀತಿಸಿ, ಆದಷ್ಟು ಬೇಗ ಅವ್ರ ಮನೆಗೆ ಹೋಗಿ ಅವ್ರ ಮನೆ ಹೊಡೆದೊಂದೇ ನನ್ನ ಗುರಿಯಾಗಿದೆ.
ರೇವತಿ, ನೀವೊಂದು ಮಾತು ಹೂವನ್ನು ಸಾಕು, ಆ ಶಿವಲಿಂಗನ ಸಂಸಾರವನ್ನು ಬಾಂಬಿಟ್ಟು ಭಸ್ಮ ಮಾಡಿಬಿಡುವೆ. ಅವರ ಆಸ್ತಿ ನಿಮ್ಮ ಅಣ್ಣನಿಗೆ, ಅವರ ಆಸ್ತಿ ಘಟಪ್ರಭಾನದಿಗೆ ತೇಲಿಸಿ ಬಿಡುವೆ.
ಛೇ ಛೇ ಚಕ್ರವರ್ತಿ, ಅವರು ಒಂದೇ ಏಟಿಗೆ ಸಾಯೋದು ನನಗಿಷ್ಟ ಇಲ್ಲ. ಪ್ರತಿ ಕ್ಷಣನೂ ನರಳಿ ನರಳಿ ಸಾಯ್ಬೇಕು, ಅದು ನಮ್ಮ ಅಣ್ಣನ ಆಸೆಯಾಗಿದೆ.
ನಿಜ ಹೇಳು ರೇವತಿ, ನನ್ನ ಕಂಡ್ರೆ ನಿನಗೆ ಇಷ್ಟ ಇಲ್ಲವೇ? ನಿನ್ನ ಸರಳವಾದ ಸೈಲೆಂಟ್ಗೆ, ಕೆಚ್ಚದೆಯ ವೈಲೆಂಟ್ಗೆ, ಹುಡುಗರನ್ನೇ ಹುಚ್ಚುಳಿಸುವ ನಿನ್ನ ಟ್ಯಾಲೆಂಟ್ಗೆ ಸೋತು ಶರಣಾಗಿದ್ದೇನೆ. I love you Revathi.
ನೋಡಿ, ನಿಮ್ಮನ್ನು ಕಂಡ್ರೆ ನನಗೂ ಅಟ್ರಾಕ್ಷನ್ ಆಗ್ತಾ ಇದೆ. ನಾನು ಕೂಡ ನಿಮ್ಮನ್ನು ತುಂಬಾ ಪ್ರೀತಿಸ್ತಾ ಇದ್ದೇನೆ. ಆದ್ರೆ ನಾನು ಈಗಾಗಲೇ ಭರತನನ್ನು ಪ್ರೀತಿ ಮಾಡಿ ಆದಷ್ಟು ಬೇಗ ಅವ್ರ ಮನೆಗೆ ಹೋಗೋದೊಂದೇ ನನ್ನ ಗುರಿಯಾಗಿದೆ.
ನನ್ನ ಪ್ರೀತಿಯನ್ನು ಒಪ್ಪಿಕೊಂಡೆ ಅಲ್ಲ, ನನ್ನ ಲಕ್ ಜೊತೆ ನಿನ್ನ ಲೈಫ್ ಚೇಂಜ್ ಆಯ್ತಂತ ತಿಳಿ. ಮಾಡಿಸಿಕೊಳ್ಳುವೆ ನಿನ್ನ ಮುದ್ದಾದ ಕೈಗಳಿಗೆ ಬಂಗಾರದ ಬಳೆ.
ಆಹಾ, ಅಷ್ಟೊಂದು ಹೊಗಳೋದು ಬೇಡ. ಆದ್ರೆ ನನಗೆ ಕೊನೆವರೆಗೂ ಕೈ ಬಿಡುದಿಲ್ಲ ತಾನೇ, ಮೋಸ ಮಾಡುದಿಲ್ಲ ತಾನೇ ನನಗೆ?
ನನ್ನ ಮೇಲೆ ನಂಬಿಕೆ ಇಲ್ಲವೇ ನನ್ನ ಮುದ್ದು ಬಂಗಾರದ ಜಿಂಕೆ? ಹುಚ್ಚನಂತೆ ಪ್ರೀತಿಸುವೆ, ಮೆಚ್ಚಿ ಬಾ ನನ್ನ ಮನದಿಚ್ಛೆಯ ಅರಸಿ ರೇವತಿ.
ಹಾಗಲ್ಲ ನಾನು ಹೇಳ್ತಾ ಇರೋದು. ಈಗಿನ ಗಂಡಸರು ತಮ್ಮ ಆಸೆಯನ್ನು ತೀರ್ಸ್ಕೊಂತಾರೆ, ಆಮೇಲೆ ಆ ಹೆಣ್ಣಿನ ಬಗ್ಗೆ ತಿರುಗಿ ನೋಡೋದೇ ಇಲ್ಲ. ಅದಕ್ಕೆ ಆ ರೀತಿ ನಮ್ಮಿಬ್ಬರ ಪ್ರೀತಿ ಆಗ್ಬಾರ್ದಂತ ಹೇಳ್ತಾ ಇದ್ದೇನೆ.
ಈ ಡಾನ್ ಚಕ್ರವರ್ತಿ ಕಣ್ಣಲ್ಲಿ ಸಾವಿರಾರು ಹುಡುಗಿಯರಿದ್ದರು, ಮನಸ್ಸಿನಲ್ಲಿರುವ ದೇವತೆ ಅದು ನೀನೇ ಮಾತ್ರ. ನಿನ್ನ ಮನಸ್ಸು ನೋಯಿಸಿ ಅಳಿಸಲ್ಲ, ನಿನ್ನ ತಂಟೆಗೆ ಬಂದವರನ್ನು ಭೂಮಿಯ ಮೇಲೆ ಉಳಿಸಲ್ಲ.
ಈ ಮುದ್ದಾದ ಮುಖದಲ್ಲಿ ನನ್ನ ಜೊತೆ ಹಾಡಿ ಕುಣಿಬೇಕಂತ ನಿಮಗೆ ಆಸೆ ಆಗಲಾರ್ದ? ಈ ದುಂಡಾದ ಮುಖದಲ್ಲಿ ಹಾಡಿ ಕುಣಿವಾರೋ ನನ್ನ ರಾಜ.
I love you too Revathi.
I love.
ನೀಡೊಂದು ಸಿಹಿ ಮುತ್ತಿನ ಕಾಣಿಕೆ, ಆಡಿ ಕುಣಿಯೋಣ ಬಾರೆ ನನ್ನ ಹೃದಯದ ಅರಸಿ ಮೇನಕೆ.
ಓ ಪ್ರೀತಿಗೆ I love you, ಓ ಪ್ರೀತಿಯೇ I love you.
ಓ ಹರುಷ, ಇದುವೇ ಮೊದಲ ಹರುಷ. ಈ ನಿಮಿಷ ಇರಲಿ 100 ವರುಷ. ಅರಳುವ ಪ್ರೇಮಕ್ಕೆ ಈ ಜನುಮವೇ ಪರವಶ.
ಹರುಷ, ಇದುವೇ ಮೊದಲ ದರುಷ. ಈ ನಿಮಿಷ ಇರಲಿ 100 ವರುಷ.
ಓ ಪ್ರೀತಿಗೆ I love you. ಓ ಪ್ರೀತಿಯೇ I love you. ಕಂಡ ಕಣದಿಂದ ಕಣ್ಣ ಒಳಗಿಂದ ನಿನ್ನೆ ಬಣ್ಣಗಳು, ನಿನ್ನ ಒಳಗಿಂದ ನನ್ನ ಹೃದಯ ಗೀಚೋ ಕವನಗಳು.
ಯಾರೆದುರಾದರು ಪ್ರೀತಿ ದೂರಾಗದು.
ಓ ಹರುಷ, ಇದುವೇ ಮೊದಲ ಹರುಷ. ಈ ನಿಮಿಷ ಇರಲಿ 100 ವರುಷ. ಓ ಪ್ರೀತಿಗೆ I love you. ಮನೆ ಬಿಸಿಲಿನಲ್ಲಿ ನಡುಗು ಚಳಿಗಿಲೆಂತೆಂಬ ಪ್ರೀತಿಯಲ್ಲಿ ಒಂದು ಕ್ಷಣ ಕೂಡ ಪ್ರೀತಿಸಬಾರೆ ಮರೆಯಲು ನಾನಿಲ್ಲಿ.
ಪ್ರೇಮಿ ಬೆಂಕಿಯು ಅದುವೇ ತಂಗಾಳಿ.
ಓ ಹರುಷ, ಇರಲಿ 100 ವರುಷ. ಈ ನಿಮಿಷ ಇರಲಿ 100 ವರುಷ. ಅರಳುವ ಪ್ರೇಮಕ್ಕೆ ಈ ಜನುಮವೇ ಪರವಶ. ಲಾ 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 ಲಾ.
ಲೇ ಸುವರ್ ನನ್ನ ಮಗನೇ ಚಕ್ರವರ್ತಿ, ನಾನು ಪ್ರೀತಿಸಿದ ಹುಡುಗಿ ಜೊತೆಗೆ ರೊಮ್ಯಾನ್ಸ್ ಮಾಡಲು ಎಷ್ಟು ಧೈರ್ಯ ನಿನಗೆ? ಕ್ಯಾರೇ ಬುಲ್ಬುಲ್, ನಿನಗೆ ಎಷ್ಟು ಜನ ಬೇಕು?
ಏಯ್ ನಿನಗೆ ಎಷ್ಟು ಸಾರಿ ಹೇಳ್ಬೇಕು ನಾನು? ಚಕ್ರವರ್ತಿ, ಆಗಾಗ ನಾನು ಕಾಡ್ತಾ ಇದ್ದ ಅಂತ ಹೇಳ್ದಲ್ಲ, ಇವನೇ ಪಾಪಿ.
ಲೇ ವಕ್ರತುಂಡ, ವೃತ್ತ ಎಳೆದಾಯ್ತು, ಒತ್ತು ರೆಡಿ ಆಯ್ತು. ಈ ವಿಷ ಕಕ್ಕುವ ಕಾಳಿಂಗ ಸರ್ಪದ ಜೊತೆ ಆಟ ಆಡಬೇಡ. ನಿನಗೆ ಬದುಕುವ ಆಸೆ ಇದ್ದರೆ ಈ ಹೆಣ್ಣಿನ ಸಂಘ ಬಿಟ್ಟು ಬಿಡು.
ಕಾಳಿಂಗ ಸರ್ಪ. ಲೇ ಚಕ್ರವರ್ತಿ, ನೀನು ಸೈಕೋ ಕಿಲ್ಲರ್ ಇರ್ಬೋದು, ನಿನ್ನಂತ ಮಿಲ್ಲರ್ಗಳನ್ನು ಕಿಲ್ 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 ಮಾಡುವ ಬಿಲ್ಲು ಬೇಟೆಗಾರ ಈ ರೌಡಿ ಡಾನ್ ವಕ್ರತುಂಡ ಜಂಗಲ್ ಜಾಕಿ.
ಜಂಗಲ್ ಜಾಕಿ ನಿನ್ನಂತ ಎಷ್ಟೋ ಜಾಕಿಗಳನ್ನು ತಿರುಬೋಕಿ ಮಾಡಿ ಆರಡಿ ಗುಂಡಿ ತೋರಿಸಿ ಗೋರಿ ಮುಚ್ಚಲು ಬಂದ ಕ್ಯಾಚದಯ ಗರುಡ ಗಂಡ ಬೇರುಂಡದನ ಈ ಅಂಡರ್ವರ್ಲ್ಡ್ ಡಾನ್ ಚಕ್ರವರ್ತಿ.
ಕ್ಯಾಚದ ಗರುಡ, ನಿನ್ನಂತ ಗರ್ಜಿಸು ಗರುಡನಲ್ಲಿ ಬೇಟೆಯಾಡುವ ರಣ ಬೇಟೆಗಾರ ಈ ವಕ್ರತುಂಡ. ಮರ್ಯಾದೆಯಿಂದ ಇವಳನ್ನು ನನಗೆ ಒಪ್ಪಿಸಿ ನಿನ್ನ ಪ್ರಾಣ ಪ್ರಾಣ ಉಳಿಸಿಕೋ.
ಬಹಳ ವಕ್ರವಾಗಿ ಮಾತನಾಡಿದರೆ ತಲೆ ಚಕ್ರದಂತೆ ಧರಣಿ ಉಳಿದು ಬಲು ಎಚ್ಚರ.
ಕತ್ತು ಕಾಮದ ಮತ್ತಿರಲಿ ಬಾಹುಬಲಿಯಂತೆ ಕಾಡುವ ನಿನ್ನ ನನ್ನ ಬಾಹುಬಲಿಯಂತೆ ಖಡ್ಗ ಬೀಸಿ ನಿಂತ ನೆಲದ ಮೇಲೆ ರಕ್ತದ ಕವಲಿಯೇ ಹರಿಸಿ ಬಿಡುವೆ.
ಅರಸಿ ಬಿಡುವೆ.
ಈ ಚಕ್ರವರ್ತಿ ಇಡೀ ಅಂಡರ್ವರ್ಲ್ಡ್ಗೆ ಅಧಿಪತಿ. ಕೊಲೆ ಸುಲಿಗೆ ಮಾಡಿ ಡಾನ್ ಆದವನಲ್ಲ, ರೇಪ್ ಮಾಡಲು ಬಂದ ನಿನ್ನಂತ ರೌಡಿಗಳನ್ನು ಹಾಪ್ ಹಾಪಿಟ್ಟು ಡಾನ್ ಆದವನು.
ಬಿಸಿಲರಿ ವಾಟರ್ ಕುಡಿದು ಬೇಡದ ನಿನಗ ಇಷ್ಟು ಬ್ರೇನ್ ಇರ್ಬೇಕಾದ್ರೆ ಕಾಡಿನ ಪ್ರಾಣಿಗಳ ಹಸಿ ಮಾಂಸದ ಬಿಸಿ ರಕ್ತವನ್ನು ಸೂಪ್ ಮಾಡಿ ಘಟ ಘಟನೆ ಕುಡಿದು ಬೆಳೆದ ಈ ವಕ್ರತುಂಡನ ತೋಲ್ಬಲದ ಶಕ್ತಿ ನಿನಗಿನ್ನೂ ಗೊತ್ತಿಲ್ಲ.
ತೋಳ್ಬಲದ ಶಕ್ತಿ ಗುಂಡಿಗೆ ಗಟ್ಟಿದೆ ಎಂದು ಕಲ್ಲು ಬಂಡೆಗೆ ಜಜ್ಜುವ ಕೆಲಸ ಮಾಡ್ಕೋಬೇಡ ವಕ್ರತುಂಡ. ಮರ್ಯಾದೆಯಿಂದ ಹೊರಟು ಹೋದರೆ ಜೀವ ಉಳಿಯುತ್ತೆ. ಗುರಿ ಇಟ್ಟು ಗುಂಡು ಹೊಡೆದ್ರೆ ಆರಿ ಹೋಗುದು ನಿನ್ನ ಪ್ರಾಣ ಪಕ್ಷಿ.
ಆರಿತು ಬಂಡ ಧೈರ್ಯ ಇದ್ದ ಬಡ್ಡಿ ಮಗನೇ. ಲೇ ರೇವತಿ, ಈ ಚಕ್ರವರ್ತಿ ಇದ್ದಂತ ನೀನಿವತ್ತು ಸೇಪು. ಇನ್ನೊಮ್ಮೆ ನನ್ನ ಕೈಯಲ್ಲಿ ಒಬ್ಬಳೆ ಸಿಕ್ಕರೆ ನನ್ನ ಕೈಯಲ್ಲಿ ರೇಪು ಬರುತ್ತೇನೆ. ಬ್ಯೂಟಿ. कभी कभी कुछ जीने के लिए कुछ हारना ही पड़ता है। हार के जीने वालों को बाजीगर कहता है। क्या कहता है? बाजीगर कहता है।
ನೀ ಹಂಜದೆ ಎದೆಯಲ್ಲಿ ನಂಜಿ.
ಟಗರ್ ಹಿಂದೆ ಸರ್ದ ಕಾಲ್ ಕೆದ್ರ ಹೊಳ್ಳೆ ಗುದ್ದಿದ್ರ ರೇವತಿ ಮುಂಜಾನಾದ್ರೂ ಎದ್ದಿರಬಾರ್ದು, ನೆನಪಿರಲಿ. ಮತ್ತೆ ಬರ್ತೀನಿ.
ವಾಟನೋಟ ನೋಡೈತೆ, ಕಾಡು ಕೆದರಿ ಹೊರಟೈತೆ, ಎದುರು ಹೋದ್ರೆ ಗುದ್ದುತ್ತೈತೆ. ಟಗರ ಟಗರ ಇವನ ಪಗರ, ಟಗರ ಟಗರ
ಹೋಗೋ ಕಮಂಗಿ, ನಿನ್ನಂತವ್ರು ನಾನು ನೋಡಿದ್ದೇನೆ. ನೋಡಿದ್ಯಾ ಚಕ್ರವರ್ತಿ, ಒಂಟಿ ಹೆಣೆ ಸಿಕ್ಕ್ರೆ ಯಾವ ರೀತಿ ಕಾಮದ ಕಣ್ಣು ಹಾಕ್ತಾರಂತ ನೀನೇ ನೋಡಿದೀಯಲ್ಲ.
ಕರಡಿ ಅಂತೆ ಬಂದು ನಾ ಮೂಡ್ ಹಾಪ್ ಮಾಡಿದ.
ನೆಕ್ಸ್ಟ್ ಟೈಮ್ ಇಲ್ಲೇ ನಮ್ಮಿಬ್ಬರ ಪ್ರೀತಿ ಪಯಣ. ಬನ್ನಿ ಡಾರ್ಲಿಂಗ್, ಹೋಗೋಣ.
ರೇವತಿ, ರೇವತಿ, ಮನೆಗೆ ಹೋಗೋಣ ನಡಿ.
ಬನ್ನಿ.